ಯಲಬುರ್ಗಾ ಪಟ್ಟಣದ 100 ಹಾಸಿಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉತ್ತಮ ಸೇವೆ ಒದಗಿಸುತ್ತಿದ್ದ ಕಂಪ್ಯೂಟರ್ ಟೊಮೊಗ್ರಫಿ ಸಿಟಿ ಸ್ಕ್ಯಾನರ್ ಬಂದ್ ಮಾಡಲಾಗಿದ್ದು, ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಭೇಟಿ ನೀಡುವ ಗ್ರಾಮೀಣ ಹಾಗೂ ಪಟ್ಟಣದ ಬಡ ರೋಗಿಗಳು ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಪ್ರತಿದಿನ ಸುಮಾರು 10ರಿಂದ 20 ರೋಗಿಗಳನ್ನು ಸ್ಕ್ಯಾನ್ ಮಾಡಿ ಆಂತರಿಕ ರೋಗದ ಲಕ್ಷಣಗಳನ್ನು ಪತ್ತೆ ಮಾಡಲಾಗ್ತಿತ್ತು. ಇದರಿಂದ ಪರಿಣಾಮಕಾರಿ ಚಿಕಿತ್ಸೆಗೆ ಅನುಕೂಲವಾಗ್ತಿತ್ತು. ಕಳೆದ 3 ವಾರದಿಂದಲೂ ಸೇವೆ ಸ್ಥಗಿತಗೊಳಿಸಿದ್ದರಿಂದ ರೋಗಿಗಳಿಗೆ ದೊರೆಯಬೇಕಾದ ವೈದ್ಯಕೀಯ ಸೇವೆ ಇದ್ದೂ ಇಲ್ಲದಂತಾಗಿದೆ. ಬಡ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುವ ಉದ್ದೇಶದಿಂದ ಆಸ್ಪತ್ರೆಯಲ್ಲಿ ಅಳವಡಿಸಿದ ಸಿಟಿ ಸ್ಕ್ಯಾನರ್ ಸೇವೆಯನ್ನು ಬಂದ್ ಮಾಡಿದ್ದು ಸರಿಯಾದ ಕ್ರಮವಲ್ಲ. ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ತ್ವರಿತವಾಗಿ ವೇತನ ನೀಡಿ ಸೇವೆ ಲಭ್ಯವಾಗುವಂತೆ ಮಾಡಬೇಕು. ಸ್ಥಳೀಯ ಮುಖ್ಯ ವೈದ್ಯಾಧಿಕಾರಿಗಳು ಹಾಗೂ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಸೇರಿ ಸಮಸ್ಯೆಯನ್ನ ಇತ್ಯರ್ಥಗೊಳಿಸಿ ರೋಗಿಗಳಿಗೆ ಸೇವೆ ಒದಗಿಸಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ರು. ಇನ್ನು ಹೊರಗುತ್ತಿಗೆ ನೌಕರರಾಗಿ ಕೆಲಸ ಮಾಡುತ್ತಿರುವ ಸ್ಕ್ಯಾನರ್ ನಿರ್ವಾಹಕರು ಮಾತನಾಡಿ, ಕಳೆದ 5 ತಿಂಗಳಿಂದಲೂ ವೇತನ ಪಾವತಿಯಾಗಿಲ್ಲ. ನಿಯೋಜನೆಗೊಳಿಸಿದ ಸಂಸ್ಥೆಯವರು ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂತ ಹೇಳ್ತಾ ದಿನ ನೂಕ್ತಿದ್ದಾರೆ. ಈ ಕಾರಣದಿಂದ ಸಂಸ್ಥೆಯ ಮುಖ್ಯಸ್ಥರು ಸರ್ಕಾರದೊಂದಿಗೆ ಮಾಡಿಕೊಂಡ ಒಪ್ಪಂದ ಮುಕ್ತಾಯಗೊಳಿಸಿದ್ದರಿಂದ ಕೆಲಸ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ ಅಂತ ಹೇಳಿದರು. ಮುಖ್ಯ ವೈದ್ಯಾಧಿಕಾರಿ ಕೃಷ್ಣ ಹೊಟ್ಟಿನ್ ಮಾತನಾಡಿ, ಸ್ಕ್ಯಾನರ್ ನಿರ್ವಾಹಕ ಹುದ್ದೆ ಮತ್ತು ಇತರ ಸಹಾಯಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ವಿಜಯಲಕ್ಷ್ಮಿ ಡಯಾಗ್ನೋಸ್ಟಿಕ್ ಸಂಸ್ಥೆಗೆ ಹೊರಗುತ್ತಿಗೆ ವ್ಯವಸ್ಥೆಯಡಿ ನೇಮಕಗೊಂಡು ಕಾರ್ಯನಿರ್ವಹಿಸ್ತಾ ಇದ್ದು, ಖಾಸಗಿ ಸಂಸ್ಥೆಯವರು ಸರ್ಕಾರದೊಂದಿಗೆ ಮಾಡಿಕೊಂಡ ಒಪ್ಪಂದವನ್ನು ಹಿಂದಕ್ಕೆ ಪಡೆದುಕೊಂಡಿದ್ದಾರೆ. ಇದರಿಂದ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುವ ಹೊರಗುತ್ತಿಗೆ ನೌಕರರ ಸೇವೆಗೆ ಅವಕಾಶ ನೀಡದಿರಲು ಜಿಲ್ಲಾಧಿಕಾರಿಗಳು ಆದೇಶ ನೀಡಿದ್ದಾರೆ. ಇದರಿಂದ ಸ್ಕ್ಯಾನರ್ ಸೇವೆಯನ್ನು ಸ್ಥಗಿತಗೊಳಿಸಲಾಗಿದೆ. ಜಿಲ್ಲಾಧಿಕಾರಿಗಳ ಆದೇಶದಂತೆ ಗಂಗಾವತಿ ಮಾದರಿಯಲ್ಲಿ ಟೆಂಡರ್ ಕರೆದು ಸಿಟಿ ಸ್ಕ್ಯಾನರ್ ನಿರ್ವಾಹಕರನ್ನು ತೆಗೆದುಕೊಂಡು ಶೀಘ್ರದಲ್ಲೇ ಪ್ರಾರಂಭಿಸುತ್ತೇವೆ ಅಂತ ಹೇಳಿದರು. ಒಟ್ಟಾರೆಯಾಗಿ ಆರೋಗ್ಯ ಇಲಾಖೆಯು ಆಡಳಿತಾತ್ಮಕ ಬೇಜವಾಬ್ದಾರಿಯಿಂದ ಬಡವರಿಗೆ ಸರ್ಕಾರದ ಗುಣಮಟ್ಟದ ಸೇವೆ ಮರೀಚಿಕೆಯಾಗಿದೆ. ತಿಂಗಳಲ್ಲಿ 100ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಸ್ಕ್ಯಾನ್ ಮಾಡಿ ಪರಿಣಾಮಕಾರಿ ಚಿಕಿತ್ಸೆ ನೀಡಲು ಸಾಧ್ಯವಾದ ಈ ಆಧುನಿಕ ಸೇವೆಯು ಈಗ ಇಲ್ಲದಾಗಿದೆ. ಇನ್ನು ಸಾರ್ವಜನಿಕರಿಗಾಗಿ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ಜನರ ಅಗತ್ಯ ಸೇವೆಗಾಗಿ ಕ್ರಮ ಕೈಗೊಳ್ತಾರಾ ಕಾದ್ ನೋಡಬೇಕಿದೆ. ಕ್ಯಾಮರಾಮನ್ ಸಿಎ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, NKS TV4, Yelburga.
Patients ಎಲ್ಲ
ಕೊಟ್ಟಾರ, ಚೀಟಿ ಬರ್ದು ಕೊಟ್ಟಾರ ಅವ್ನು ಅದು ಐತಿ.
ಎಲ್ಲಿ ಎಲ್ಲಿ ಮಾಡ್ಸಂತ ಹೇಳ್ಯಾರ?
ಇಲ್ಲೇ ಮಾಡ್ಸಂತ ಹೇಳ್ಯಾರ ಅವ್ರು.
ಮತ್ತು ಈಗ ಅವ್ರು ಮಾಡ್ಯಾರ?
ಇಲ್ಲ.
ಏನಂದ್ರೆ?
ಅದೇನು ಕೆಟ್ಟತ್ತಂತೆ ಮಿಷನ್ ರೀ.
ಅಲ್ಲ, ಎಷ್ಟು ದಿನದ ಕೆಟ್ಟತಿ ಏನು ಗೊತ್ತೈತ್ರಿ?
ಯಾವ ಡಾಕ್ಟ್ರ್ ನೋಡ್ರಿ ನಿಮ್ಮನ್ನ?
ಮುಂಜಾನೆ ಯಾರೋ ಬಂದಿದ್ರು ರೀ ಅವ್ರು, ಪಾಪ ಬರ್ದು ಕೊಟ್ಟು ಹೋಗ್ಯಾರ ಬಿಡ್ರಿ ಅವ್ರು, ಸ್ಕ್ಯಾನಿಂಗ್ ಮಾಡ್ಸೋಣ ಅಂತ ಹೇಳಿದ್ರು ಅವರು.
ಹ್ಞೂ.
ಪಾಪ ಅವರು ಹೋಗಿದ್ವಿ ನಾವು ಅಲ್ಲಿ ಮುಂಜಾನೆ.
ಮೆದುಳು ಸ್ಕ್ಯಾನ್ ಏನ್ರಿ ಅದು?
ಹ್ಞೂ ರೀ.
ಏನು ಮುಂದಕ್ಕೆ ಹೋಗಂತಾರ ಏನು ರೀ? ಏನೋ ಇಲ್ಲ.
ಕೊಪ್ಪಳ ಹೋಗಿ ಮಾಡಿಸ್ಕೊಂಬ ಅಂದ್ರು ಅವರು.
ಅಂದ್ರೆ ಇಲ್ಲಿ ಸ್ಕ್ಯಾನ್ ಕೆಟ್ಟತಿ, ಮುಂದಕ್ಕೆ ಹೋಗಿ ಮಾಡ್ಸ್ಕೊಂಬರ್ರಿ ಅಂತ ಅನ್ನಕತ್ತಾರ.
ಹಾಂ.
ಎಷ್ಟು ದಿನದ ಕೆಟ್ಟತೇನು ರೀ ಅದು?
ಯಾರಿಗೆ ಗೊತ್ತು ಅದನ್ನು.
ಒಟ್ಟು ಎಲ್ಲ ಪೇಷಂಟ್ಗೆ ಹಿಂಗೆ ಹೇಳಕತ್ತಾರಂತ.
ಹಾಂ ಹಾಂ, ಇನ್ನೊಮ್ಮೆ.
ಹ್ಞೂ. ಸರ್, ಯಲಬುರ್ಗಾ ಸರ್ಕಾರಿ ಆಸ್ಪತ್ರೆಯಲ್ಲಿ 2 ತಿಂಗಳಿಂದ ಸಿಟಿ ಸ್ಕ್ಯಾನ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಸರ್, ಸಿಟಿ ಸ್ಕ್ಯಾನು ಬಂದಿದೆ ಅಂತಂದು ಹೇಳಿದ್ದು ಸರಿಯಲ್ಲ. ಯಾಕಂದ್ರೆ 2 ತಿಂಗಳಿಂದ ನಾವು ಸುಮಾರು ಯಾವಾಗ ಕಾಂಟ್ರಾಕ್ಟ್ ಆಗಿದೆ, ನಮಗೆ ಟೆಂಡರ್ ಆಗಿದೆ, ಅಲ್ಲಿಂದ ಹಿಡಿದು ಇಲ್ಲಿ ಎಲ್ಲಿ ತನಕ ಅವರು ಕಾಂಟ್ರಾಕ್ಟ್ ಆದವ್ರಿಗೆ ಟೆಂಡರ್ ಆಗಿರುತ್ತಲ್ಲ, ಅವ್ರಿಗೆ ಏನಂದ್ರೆ ಅವರು ಸಿಟಿ ಸರ್ವಿಸ್ ಸ್ಟಾಪ್ ಮಾಡೋ ತನಕ ನಾವು ಕೊಟ್ಟಿದ್ದೀವಿ. ಅದು ನಮಗೆ ಬಂದಂಥ ಮಾಹಿತಿ ಪ್ರಕಾರ 11ನೇ ತಾರೀಕಿಗೆ ನಮ್ಗೆ ಇದು ಬಂದಿದೆ ಮೇಲ್, ಏನಂದ್ರೆ ನಾವು ವಿತ್ಡ್ರಾ ಮಾಡ್ಕೊಳ್ತಾ ಇದೀವಿ ಅಂತಂತೇಳಿ. ಸೊ ಅವತ್ತಿನಿಂದ ಏನಂದ್ರೆ ಇವರು ನಮ್ಮಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ನೌಕರರು ಏನು ಮಾಡಿದ್ರು, ಸರ್ ನಮ್ಗೆ ಇನ್ನು ನಮ್ಗೆ ಸರ್ವಿಸ್ ಸ್ಟಾಪ್ ಮಾಡಿದ್ನಿ ಅಂದ್ರೆ ಮತ್ತೆ ಸ್ಯಾಲ್ರಿ ಹೆಂಗೆ ಸರ್ ಅಂತ ಕೇಳಿದ್ರು. ಸರ್ವಿಸ್ ಅವ್ರು ಸ್ಟಾಪ್ ಮಾಡಿದ್ರಂದ್ರೆ ಅವರೇ ಕೊಡ್ತಾರೆ ಸ್ಯಾಲ್ರಿ. ಸೊ ಅದ್ರ ಪ್ರಕಾರ ನೀವು ಸರ್ವಿಸ್ ಸ್ಟಾಪ್ ಮಾಡಿದ್ರೆ ಅಂದ್ರೆ ಡೆಫಿನೆಟ್ಲಿ ಸ್ಯಾಲ್ರಿ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಬಟ್ ನಾವು ಮುಂದಿನ ಇದು ಆ ಆದೇಶದಂತೆ ನಾವು ನಮ್ಮ DHO ಸರ್ಗೆ ಮತ್ತೆ ಆಮೇಲೆ ಹೈಯರ್ ಆಫೀಸರ್ಸ್ಗೆ ಕಳಿಸ್ತೀವಿ ಅದನ್ನ. ಸೊ ಅವರು ಏನು ಕ್ರಮ ತಗೊಳ್ತಾರೆ ಅದ್ರ ಮೇಲೆ ನಾವು ಮುಂದಿನ ಆದೇಶ ಮಾಡಿ ನಾವು ಕೆಲಸ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
ಏಜೆನ್ಸಿಯವರು ಸಿಟಿ ಸ್ಕ್ಯಾನನ್ನು ಬಂದ್ ಮಾಡಿರೋದ್ರಿಂದ ಪಬ್ಲಿಕ್ಕಿಗೆ ತೊಂದರೆ ಆಗ್ತಾ ಇದೆಯಲ್ಲ.
ಹೌದು ಸರ್. ಬಟ್ ಏನಂದ್ರೆ ನಾವು ನಮ್ದು ಇಲ್ಲಿ ತನಕ ಅವ್ರು ನಮ್ಮ ನೌಕರರು ಹೇಳಿದ್ರು ನಮ್ಗೆ 6 ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ ಅಂತ. ಬಟ್ ಏನಂದ್ರೆ ಅವ್ರು ನಿರಂತರವಾಗಿ ಸೇವೆ ಕೊಟ್ಟಿದ್ದಾರೆ. ಬಟ್ ಎಲ್ಲಿ ತನಕ ಎಲ್ಲಿ ಅವರು ಡೈರೆಕ್ಟಾಗಿ ಮೇಲಿಂದ ಅವರು ಟೆಂಡರ್ ಆದವರು ನಮ್ಗೆ ಇನ್ ಮುಂದೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅನ್ನೋ ಅಂತ ಹೇಳಿದ ತಕ್ಷಣ ಅವ್ರೇನು ಏನು ಮಾಡಿದ್ರು, ಸೊ ಮತ್ತೆ ಇಲ್ಲಿಂದ ನಮ್ಗೆ ಸ್ಯಾಲ್ರಿ ಬರ್ತದ ಅಂತ ಅನ್ನೋ ಭಯದಿಂದ ಅವರು ಬಂದು ನಮಗೆ ಹೇಳಿ ಸ್ಟಾಪ್ ಮಾಡ್ಕೊಂಡ್ರು ಸರ್ವಿಸ್.
ಜನರಿಗೆ ತೊಂದರೆ.
ಆದಷ್ಟು ಬೇಗ ನಾವು ನಮಗೆ DHO sir ಮಾಹಿತಿ ಕೊಟ್ಟಿದ್ದಾರೆ, ನೀವು ಗಂಗಾವತಿ ಮಾದರಿಯಲ್ಲಿ ಅವರು ಯಾವ ಥರ ಮಾಡ್ತಾ ಇದ್ದಾರೆ ಅದೇ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಅದನ್ನ ಮಾಡೋಕ್ಕೆ ನಾವು ಟೆಂಡರ್ ಕರಿಬೇಕು. ಸೊ ಅವ್ರು ಯಾವ ಥರ ಮಾಡಿದ್ದಾರೆ ಗೈಡ್ಲೈನ್ಸ್ ಪ್ರಕಾರ ನಾವು ಅದೇ ಗೈಡ್ಲೈನ್ಸ್ ತರಿಸ್ಕೊಂಡಿದ್ದೀವಿ. ಆದಷ್ಟು ಬೇಗ ನಾವು ಸರ್ವಿಸನ್ನು ಕೊಡೋಕೆ ಪ್ರಯತ್ನ ಮಾಡ್ತೀವಿ.